ಎಸ್ಟಿ ಟಿಲ್ಲರ್ ಟ್ರ್ಯಾಕ್ಟರ್ ಲಿಮಿಟೆಡ್ ಮತ್ತು ಎಚ್ಡಿಸಿ ಇನ್ವೆಸ್ಟ್ಮೆಂಟ್ಸ್ ಎಎಸ್ ಜೆಟ್ಟಾರ್ ಬ್ರಾಂಡ್ನ ಮಾಲೀಕರು ನಡುವಿನ ಜಂಟಿ ಯೋಜನೆಯಾದ ವಿಎಸ್ಟಿ ಜೆಟ್ಆಾರ್ ಪ್ರೈವೇಟ್ ಲಿಮಿಟೆಡ್ ಈಗ ದೇಶದಲ್ಲಿ ತಮ್ಮ ವರ್ಗದಲ್ಲಿ ಅತ್ಯುತ್ತಮವಾದ ಮೂರು ಉನ್ನತ ಎಚ್ಪಿ ಟ್ರ್ಯಾಕ್ಟರ್ಗಳ ಬಿಡುಗಡೆಯನ್ನು ಪ್ರಕಟಿಸಿದೆ ವಿಎಸ್ಟಿ ಜೆಟ್ಟಾರ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಆಂಟೋನಿ ಚಿರುಕೇರಾ ಮತ್ತು ವಿಎಸ್ಟಿ ಜೆಟ್ಟಾರ್ ಉಪ ಚೇರ್ಮನ್ ಶ್ರೀ ಫಿಲಿಪ್ ಸೋಕಾ ಅವರು ಬೆಂಗಳೂರಿನಲ್ಲಿ ಜಂಟಿಯಾಗಿ ಈ ವಿಷಯವನ್ನು ಪ್ರಕಟಿಸಿದರು Uh, we have Philip sokar from zitor, uh, czech republic. Uh, welcome to you, especially. and uh, it's indeed a proud occasion for we started with the product development and all of us know what happened after that we had covid. but through the challenges of covid, uh, still the companies, both the teams in zitor as well as in bst, found a way to work together. ಬಿಎಸ್ಟಿ ಸೆಟ್ಟರ್ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಆಂಥೋನಿ ಚಿರುಕೇರ ಅವರು ಮಾತನಾಡಿ ಭಾರತದಲ್ಲಿ ಟ್ರ್ಯಾಕ್ಟರ್ ಉದ್ಯಮದ ಶೇಕಡಾ ಅರವತ್ತರಷ್ಟು ಅಂದರೆ ಉನ್ನತ ಎಚ್ಪಿ ವಿಭಾಗವನ್ನು ನಾವು ಪ್ರವೇಶಿಸುತ್ತಿದ್ದು ಈ ಟ್ರ್ಯಾಕ್ಟರ್ಗಳ ಬಿಡುಗಡೆ ನಮಗೆ ಗಮನಾರ್ಹ ಮೈಲುಗಲ್ಲಾಗಿದೆ ವಿಸ್ತಾರವಾದ ಶ್ರೇಣಿಯ ಕೃಷಿ ಉಪಯೋಗಗಳು ಮತ್ತು ಭೌಗೋಳಿಕ ಮಾರುಕಟ್ಟೆಗೆ ಅಗತ್ಯಗಳನ್ನು ಪೂರೈಸಲು ಹೆಚ್ಚು ಸದೃಢವಾದ ಹಾಗೂ ದೃಢವಾದ ಟ್ರ್ಯಾಕ್ಟರ್ ಶ್ರೇಣಿಯನ್ನು ನಿರ್ಮಿಸಲು ಮತ್ತು ನಮ್ಮ ಬ್ರ್ಯಾಂಡ್ ಅನ್ನು ದೃಢಗೊಳಿಸಲು ಈ ಟ್ರ್ಯಾಕ್ಟರ್ಗಳು ನೆರವಾಗಿವೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು ಎಸ್ ಇಂಡಿಯಾಂಟ್ ಫ್ರಮ್ ಚೆಕ್ ದ Many products that we would be launching in India to bring the brands at all back to the Indian market with a strong partner as is VSD, and we are looking for establishing this common brand in the strongest tractor market in the world these days and in the biggest segment in this uh, in this market from forty to fifty horsepower. We are very happy and looking forward.